Hello guys, welcome back to another video. ಈ ವಿಡಿಯೋದಲ್ಲಿ Ola S one Pro ತೊಗೊಂಡು Nandi Hills ಗೆ ಹೋಗ್ತಾ ಇದ್ದೀನಿ, ಫಸ್ಟ್ ಟೈಮ್ ಎಲೆಕ್ಟ್ರಿಕ್ ವೆಹಿಕಲಲ್ಲಿ.
Scooter ನ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಂಡ್ರೆಡ್ ಪರ್ಸೆಂಟಲ್ಲಿ ನಾರ್ಮಲ್ ಮೋಡಲ್ಲಿ one forty three kilometre range ಇದೆ. ಎಕೋ ಮೋಡಲ್ಲಿ ಒನ್ ಏಯ್ಟಿ ಕಿಲೋಮೀಟರ್ Range ತೋರಿಸ್ತಾ ಇದೆ. ಸ್ಪೋರ್ಟ್ಸ್ ಮೋಡಲ್ಲಿ ಒನ್ ಟ್ವೆಂಟಿ ಫೈವ್ ಇದೆ. Hyper mode ಲ್ಲಿ ಹಂಡ್ರೆಡ್ ಕಿಲೋಮೀಟರ್ ಅಂತ ತೋರಿಸ್ತಾ ಇದೆ. ಇದು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇರೋ ರೀಡಿಂಗ್ಸು. ಓಡೋಮೀಟರ್ ಅಲ್ಲಿ double two double six kilometre ಅಷ್ಟು ಓಡಿದೆ ಇಲ್ಲಿವರೆಗೂ ಗಾಡಿ. ಸೊ ಎಷ್ಟು Range ಬರುತ್ತೆ ಅಂತಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಕೊನೆಯಲ್ಲಿ.
ಸೊ ಸದ್ಯಕ್ಕೆ ನಾನು ನಿಯರ್ ಬೈ ಸಂಪಿಗೆ ರೋಡ್ ಮಲ್ಲೇಶ್ವರಮಲ್ಲಿದ್ದೀನಿ. ಇಲ್ಲಿಂದ ಶೇಷಾದ್ರಿಪುರಂ ರೋಡಿಂದ ಹೋಗಿ ಅಲ್ಲಿಂದ ಬಳ್ಳಾರಿ ರೋಡ್ ತೊಗೊಂಡು ಅಲ್ಲಿಂದ ಸೀದಾ ನಂದಿ ಹಿಲ್ಗೆ ಹೋಗ್ತೀನಿ. ಟೈಮ್ ಇವಾಗ ಕರೆಕ್ಟಾಗಿ ಟೂ ಫಾರ್ಟಿ ಫೈವ್.
ಆಯಿತು, ಆಮೇಲೆ?
Nandi Hills ಗೆ ಮ್ಯಾಪ್ ಹಾಕೊತಾ ಇದ್ದೀನಿ. ಸೊ ಫಿಫ್ಟಿ ನೈನ್ ಕಿಲೋಮೀಟರ್ ತೋರಿಸ್ತಾ ಇದೆ ಇಲ್ಲಿಂದ. Okay guys, let's start. Full ಖಾಲಿ ಹೊಡಿತಾ ಇದೆ ರೋಡ್ ಅಂತೂ. ಇದು ಲಿಂಕ್ ರೋಡ್ ಅಂತ. ರೈಟ್ಗೆ ಹೋದರೆ ಮೆಜೆಸ್ಟಿಕ್ ಹೋಗ್ಬೋದು, ಲೆಫ್ಟ್ಗೆ ಹೋದರೆ ಶೇಷಾದ್ರಿಪುರಮ್. ಇದು Seshadripuram main road. Complete eco ಮೋಡಲ್ಲೇ ಹೋಗ್ತಾ ಇದ್ದೀನಿ ನಾನು ಸದ್ಯಕ್ಕೆ. ಬೇರೆ ಮೋಡ್ಗೆ ಚೇಂಜ್ ಮಾಡಲ್ಲ, ಯಾಕಂದರೆ ಮ್ಯಾಕ್ಸಿಮಮ್ Range ತಗೋಬೇಕಂತಾನೆ ನಂದು ಪ್ಲ್ಯಾನ್. ಇವತ್ತು ಹೋಗ್ಬಿಟ್ಟು ಬರ್ತೀನಾ ಅಥವಾ ಮಧ್ಯದಲ್ಲೇ ನಿಂತೋಗುತ್ತಾ ನನಗಂತೂ ಗೊತ್ತಿಲ್ಲ, ಹೋಗಿ ಬಂದಮೇಲೆ ಗೊತ್ತಾಗೋದು. ಸೊ ಅದಕ್ಕೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನೇನೋ ಹೈವೇ ಟಚ್ ಆಗ್ತಾ ಇದ್ದೀನಿ. ಚಳಿ. ಬಳ್ಳಾರಿ ರೋಡ್ ಜಾಯ್ನ್ ಆದೆ ಕೊನೆಗೂ. ಈ ರೋಡಲ್ಲಿ ಸೀದಾ ಹೋಗ್ತಾ ಇದ್ರೆ ಹೆಬ್ಬಾಳ, ಹೆಬ್ಬಾಳ ಮೇಲೆ ಹೋಗಿ ಯಲಹಂಕ ಮೇಲೆ ಹೋಗಿ ದೇವನಹಳ್ಳಿಗೆ ಹೋಗಿ ಮತ್ತೆ ದೇವನಹಳ್ಳಿಯಿಂದ ಸೀದಾ Nandi Hills ಗೆ ಹೋಗ್ಬಿಡೋದು ಅಷ್ಟೇ. ಕ್ರೂಸಲ್ಲಿ ಹಾಕ್ತೀನಿ ಇವಾಗ. ಕ್ರೂಸಲ್ಲಿ ಅಂದರೆ ಇದೊಂದು ಬಟನ್ ಇರುತ್ತೆ ಇಲ್ಲಿ, ಆ ಬಟನ್ನ ಒಂದು ಸಲ ಪ್ರೆಸ್ ಮಾಡಿಬಿಟ್ರೆ ಕ್ರೂಸ್ ಮೋಡಲ್ಲಿ ಆರಾಮಾಗಿ ಹೋಗ್ತಾ ಇದೆ ಅದರ ಪಾಡಗದು. ನಾನು ಇಲ್ಲಿ ಹ್ಯಾಂಡ್ಲು ಥ್ರೋಟಲ್ಲಿ ಹಿಡಿಯಂಗೇ ಇಲ್ಲ, ಒಂದು ಕೈ ಬಿಟ್ಬಿಟ್ಟು ಆರಾಮಾಗಿ ಒಂದು ಕೈಯಲ್ಲಿ ಓಡಿಸ್ಬೋದು ಗಾಡಿನ.
ಏನ್ ಗುರು, ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು?
ಇದು ಯಾವಾಗಪ್ಪ ಕನ್ಸ್ಟ್ರಕ್ಟ್ ಮಾಡ್ತಾವ್ರೆ? ಸೊ ಆಲ್ಮೋಸ್ಟ್ ಹೆಬ್ಬಾಳ, ಇದು ಹೆಬ್ಬಾಳ ಬ್ರಿಡ್ಜ್. ಸೊ ನನ್ನ ಪ್ಲ್ಯಾನ್ ಇರೋದೇನೆಂದರೆ ಬೇಗ ಹೋಗ್ಬೇಕಂತ. ಅದೆಷ್ಟು ಬೇಗ ಹೋಗ್ತಾನೆ ಗೊತ್ತಿಲ್ಲ. ಆಲ್ರೆಡಿ ಮೂರು ಗಂಟೆ ಆಗಿಬಿಟ್ಟಿದೆ. ಹೋಗಿ ಒನ್ ಅವರ್ ಎರಡು ಅವರ್ ಆಗುತ್ತೋ. ಓ ಏನು ಗುರು ಇದು ರೋಡಾ ಇಲ್ಲ ಏನು? ಅಯ್ಯಯ್ಯಪ್ಪ. ಆ್ಯಕ್ಚುಲಿ ಹಿಂದೆ ಗಾಡಿ ಇರೋದ್ರಿಂದ ನಾನು ನಾರ್ಮಲ್ ಮೋಡ್ಗೆ ಹಾಕ್ಲೇಬೇಕಾಯಿತು. ಮತ್ತೆ ಎಕೋ ಮೋಡ್ಗೆ ಹಾಕ್ಕೊತೀನಿ. ನಾವು ಬೆಳಿಗ್ಗೆ ಬೆಳಿಗ್ಗೆ ಮೂರು ಗಂಟೆಗೂ ಜನ ಇರ್ತಾರ ಇಲ್ಲಿ. ಬೆಂಗಳೂರು ನಿದ್ದೆನೇ ಮಾಡಲ್ಲ ಅನಿಸುತ್ತೆ. ಓ ಹೆಂಗೆ ಹೋಗ್ತಾವ್ರು ನೋಡಿ, ಅಯ್ಯಯ್ಯೋ, ಮೇಲ್ಗಡೆ ಕೆಳಗಡೆ ಎಲ್ಲ ಕಟ್ಕೊಂಡು.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಸ್ಪೀಡ್ ಲಿಮಿಟ್ ಏಯ್ಟಿ ಇದ್ರೂ ನಾನು ಹೋಗೋಕ್ಕಾಗೋದು ನಲವತ್ತೇ. ಏನೋ ಒಂಥರ ಜಟ್ಕ ಗಾಡೀಲಿ ಕುತ್ಕೊಂಡು ಹೋಗೋ ಥರ ಅನಿಸ್ತಾ ಇದೆ. ಸೊ ಸುಮಾರು almost forty to fifty minute ಆಯ್ತು ನಾನು ಸ್ಟಾರ್ಟ್ ಮಾಡಿ. ಇಪ್ಪತ್ತಾರು ಕಿಲೋಮೀಟ್ರ್ ಬಂದಿದ್ದೀನಿ. ಇವಾಗ ಈ ಟೋಲ್ ಹತ್ರ ಇದ್ದೀನಿ. ಏಯ್ಟಿ ಟೂ ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಆಲ್ರೆಡಿ ಹೊಗೆ. ಒನ್ ಫಾರ್ಟಿ ನೈನ್ ಇದೆ, ಒನ್ ಒನ್ ನೈನ್ ಇದೆ ನಾರ್ಮಲ್ ಮೋಡಲ್ಲಿ. ಹಾಂ, ಗೊತ್ತಿಲ್ಲ ವಾಪಸ್ ಬರ್ತೀನೋ ಇಲ್ಲ ಅಂತ, ಬಟ್ ಹೋಗೋದಂತ ಗ್ಯಾರಂಟಿ. ಬೈಕರ್ಸ್ಗೆ ಇಲ್ಲೇ ಅಲ್ವಾ. ಇಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗುತ್ತೆ ಯಾವಾಗ್ಲೂ. ಯಾಕಂದರೆ ಏರ್ಪೋರ್ಟ್ಗೆ ಹೋಗೋ ರೋಡು ಮತ್ತು ನಾವು ಹೋಗ್ಬೇಕಾಗಿರೋ ರೋಡು ಪಕ್ಕ ಪಕ್ಕದಲ್ಲೇ ಇರ್ತವೆ. ನೀವು ಲೆಫ್ಟಲ್ಲಿ ಹೋಗ್ಬಿಟ್ರೆ ಅಪ್ಪಿತಪ್ಪಿ ಏರ್ಪೋರ್ಟ್ಗೆ ಹೋಗ್ಬಿಡ್ತೀರ. ಕ್ಲೀನಾಗಿ ಬೋರ್ಡಲ್ಲಿ ಬರ್ದಿದ್ದಾರೆ ನೋಡಿ, ವಿಮಾನ ನಿಲ್ದಾಣ. ಇದೊಂದು ತಲೆನೋವು. ಸೊ ಇಲ್ಲಿ ನಾರ್ಮಲ್ ಮೋಡ್ಗೆ ಹಾಕೊಂಡೆ, ಯಾಕಂದರೆ ಇಲ್ಲಿ ಸ್ಪೀಡಲ್ಲಿ ಹೋಗಲೇಬೇಕಾಗಿತ್ತು. ಮತ್ತೆ ಎಕೋ ಮೋಡ್ಗೆ ಹಾಕೊತೀನಿ. ಮಿಸ್ ಆಗಿ ಆ ರೋಡ್ಗೆ ಹೋಗ್ಬಿಟ್ರೆ ಏರ್ಪೋರ್ಟ್ಗೆ ಹೋಗ್ತೀವಿ ಅಷ್ಟೇ. ಆಕಾಶದಾಗೆ ಹಾರು ಮಾಯಗಾರ. ಹಜಾರ್ಡ್ ಲೈಟ್ ಹಾಕೊಂಡೇ ಹೋಗ್ತಾ ಇದ್ದೀನಿ, ಯಾಕಂದರೆ ನಾನು ಫುಲ್ ಸೈಡಲ್ಲಿ ಹೋಗ್ತಾ ಇರೋದ್ರಿಂದ ಬೇರೆಯವರು ಸ್ವಲ್ಪ ಗಮನ ಕೊಟ್ಕೊಂಡು ಹೋಗ್ಲಿ ಅಂತ. Nandi Hills ರೋಡಲ್ಲಿದ್ದೀನಿ. ಆಲ್ಮೋಸ್ಟ್ ನಲ್ವತ್ತು ಕಿಲೋಮೀಟ್ರ್ ಆಗ್ತಾ ಬಂತು. Range ಇನ್ನೂ ಒನ್ ತರ್ಟಿ ತ್ರೀ ಇದೆ. ಸೆವೆಂಟಿ ಫೋರ್ ಪರ್ಸೆಂಟ್ ಅಷ್ಟೇ ಇರೋದು. ಅಂದರೆ ಆಲ್ರೆಡಿ ಅದು ಇಪ್ಪತ್ತೈದು ಪರ್ಸೆಂಟ್ ಹೋಗೆ. One thirty three, one zero seven ನಾರ್ಮಲಲ್ಲಿ. So ಇವತ್ತಿನ ರೈಡು ಇವತ್ತು ಮೂವತ್ತೆಂಟು ಕಿಲೋಮೀಟ್ರ್ ಎಲೆ ಎಕೋದಲ್ಲೇ ಬಂದಿದ್ದೀನಿ. ನಾರ್ಮಲ್ ಬರೀ ನಾನ್ನೂರು ಮೀಟ್ರ್ ಅಷ್ಟೇ. ಇಲ್ಲಿ ನಿಲ್ಸೋದಕ್ಕೆ ಏನು ಕಾರಣ ಅಂದರೆ ಇಲ್ಲಿ ಲೈಟ್ ಹಾಕ್ಕೊಂಡಿದ್ದಾರೆ ಕ್ರಾಪ್ಸ್ಗೆ. ನನಗೆ ಅದೇ ಶಾಕಿಂಗು, ಏನಕ್ಕೆ ಹಿಂಗೆ ಹಾಕ್ತಾರಂತ ನಂಗಂತೂ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. Full L E D bulb ಎಲ್ಲ ಕಡೆಗೂ. ಏನು ಟೊಮೊಟೊನಾ ಹೂವನಾ ಅದು ಏನಾಯ್ತೋ ನನಗಂತೂ ಗೊತ್ತಿಲ್ಲ. Right next to you.
ಅಯ್ಯೋ ನಾಯಿಗಳು ನಾಯಿಗಳು ಬಂದಾಗ ಸ್ಪೀಡಲ್ಲಿ ಹೋಗ್ಲೇಬೇಕಾಗುತ್ತೆ.
ನಲವತ್ತೇಳು ಕಿಲೋಮೀಟ್ರ್ ಬಂದಿದ್ದೀನಿ, ನಲವತ್ತೆಂಟು. ಇನ್ನೂ ಹನ್ನೆರಡು ಕಿಲೋಮೀಟ್ರ್ ಹೋದರೆ Nandi Hills. Let's go, let's go. Nandi Hills entrance ಅಂತ ಆಲ್ರೆಡಿ ಬಂದ್ಬಿಟ್ಟೆ. ಇನ್ನೂ time four thirty, one and half hour wait ಮಾಡಬೇಕು.
Nandi Hills ಓಪನ್ ಆಗೋದು ಆರು ಗಂಟೆಗೆ. ಇನ್ನೂ ನೂರ ಹದಿಮೂರು ಕಿಲೋಮೀಟರ್ ಇದೆ ಎಕೋ ಮೋಡಲ್ಲಿ. ನಾರ್ಮಲ್ ಮೋಡಲ್ಲಿ ನೈಂಟಿ ಟೂ ಕಿಲೋಮೀಟರ್ ತೋರಿಸ್ತಾ ಇದೆ. ಮತ್ತೆ ಐವತ್ತೆರಡು ಕಿಲೋಮೀಟರ್ ಆಲ್ರೆಡಿ ನಾವು ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಎಂಟ್ರೆನ್ಸ್ ಹತ್ರ ಜೋಳ ಮಾರ್ತಾ ಇರ್ತಾರೆ, ಬೇಕು ಅನ್ನೋರು ತಗೊಂಡ್ ತಿನ್ಬಹುದು.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಇವಾಗ ತಾನೇ ಆರು ಗಂಟೆ ಆಯ್ತು, ಎಂಟ್ರೆನ್ಸ್ ಇವಾಗ ತಾನೇ ಬಿಟ್ರು. ಬಿಟ್ಟ ತಕ್ಷಣ ಹೆಂಗ್ ನುಗ್ತವ್ರೆ ನೋಡಿ, ಫುಲ್ ಸ್ಪೀಡಲ್ಲಿ.
ಸೊ ಆಲ್ಮೋಸ್ಟು ಬಂದುಬಿಟ್ಟೆ. ಕೆಲವೊಂದು ಕಡೆ ಸ್ಪೋರ್ಟ್ಸ್ ಮೋಡ್ ಯೂಸ್ ಮಾಡಬೇಕಾಯಿತು, ಕೆಲವೊಂದು ಕಡೆ ನಾರ್ಮಲ್ ಮೋಡ್ ಯೂಸ್ ಮಾಡಿದೆ. ಬ್ರೋ ಸ್ವಲ್ಪ ಜಾಗ ಬಿಡಿ. ಇಲ್ಲಿಗೆ ಬರೋ ಅಷ್ಟರಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಅಷ್ಟೇ ಉಳಿದಿದೆ. ಅಂದರೆ ಫಿಫ್ಟಿ ನೈನ್ ಕಿಲೋಮೀಟರ್ ಓಡಿಸಿದ್ದೀವಿ ನಾವು. ಇನ್ನು ನೈಂಟಿ ಟು ಕಿಲೋಮೀಟರ್ ಎಕೋ ಮೋಡಲ್ಲಿ, ಸೆವೆಂಟಿ ಸಿಕ್ಸ್ ನಾರ್ಮಲ್ ಮೋಡಲ್ಲಿ.
ನೀವು ಬಂದ ತಕ್ಷಣ ಏನು ಮಾಡ್ತಿರೋ ಬಿಡ್ತಿರೋ, ಫಸ್ಟು ಓಡೋಗಿ ಟಿಕೆಟ್ ತೊಗೊಂಡ್ಬಿಡ್ಬೇಕು. ಯಾಕಂದರೆ ಅಷ್ಟು ರಶ್ ಆಗಿ ಹೋಗ್ತಾರೆ ಬಂದ ತಕ್ಷಣ ಇಲ್ಲಿ ಜನ.
ಇಲ್ಲಿ ಎಷ್ಟೊಂದು ಗಾಡಿ ನೋಡ್ಬೋದು, ಇಲ್ಲಿ ಒಂದು ಕೂಡ ಎಲೆಕ್ಟ್ರಿಕ್ ವೆಹಿಕಲ್ ಇಲ್ಲ. ಎಲೆಕ್ಟ್ರಿಕ್ ವೆಹಿಕಲ್ ಇದೆ ಅಂದರೆ ಅದು ನಂದು ಒಂದೇ. ದಮ್ ಇರಬೇಕು ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಂಬರೋಕ್ಕೆ. ಗಾಡಿಗೆ ಇಪ್ಪತ್ತೈದು ರೂಪಾಯಿ, ಒಬ್ಬರಿಗೆ ಇಪ್ಪತ್ತು ರೂಪಾಯಿ.
ಬೈಕ್ ಮತ್ತು ಕಾರ್ ಪಾರ್ಕಿಂಗ್ ಮಾಡಿದ ನಂತರ ಕೌಂಟರ್ ಹತ್ರ ಹೋಗಿ ಎಂಟ್ರಿ ಪಾರ್ಕಿಂಗ್ ಟಿಕೆಟ್ ಅನ್ನು ತೆಗೆದುಕೊಂಡು ಬರಬೇಕು.
ಒಬ್ಬರೇ ಟಿಕೆಟ್ ಕೊಡಪ್ಪ. ಟಿಕೆಟ್ನ ಹತ್ರ ಅರ್ಧ ಆದಮೇಲೆ ನೀವು ಅಫಿಷಿಯಲ್ ಆಗಿ ಎಂಟ್ರಿ ಕೊಡ್ಬೋದು ನಂದಿ ಹಿಲ್ಸ್ಗೆ. ಅಂದರೆ ಫಾರ್ಟಿ ನೈನ್ ಪರ್ಸೆಂಟಲ್ಲಿ ಬೆಂಗಳೂರಿಂದ ನಂದಿ ಹಿಲ್ಸ್ಗೆ ಬಂದಿದ್ದೀನಿ. ಇನ್ನು ಫಿಫ್ಟಿ ಒನ್ ಪರ್ಸೆಂಟ್ ಇದೆ. ಸೊ ಹೋಗ್ಬೇಕಾದ್ರೆ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ nandi hills ನೋಡೋಣ ಹೇಗಿದೆ ಅಂತ. So let's go. ಇಂಥ ವ್ಯೂ ನಂದಿ ಹಿಲ್ಸಲ್ಲಿ ಮಾತ್ರ ಕಾಣುತ್ತೆ. ಒಳ್ಳೆ ಕ್ಯಾಮ್ರಾ ಇದ್ದಿದ್ರೆ ಮಾತ್ರ ಮೂನ್ ಮೂನ್ ಥರ ತೆಗಿತಾ ಇದೆ. ನಾನು ನಡ್ಕೊಂಬರೋ ಅಷ್ಟರಲ್ಲಿ ಬೆಳಕಾಗ್ಬಿಡೋದ. Get ready for the view. Sunrise ಇನ್ನೂ ಆಗಿಲ್ಲ. Oh my god, amazing. Actually ಫೋಟೋಸಲ್ಲಿ ಹೆಂಗಿರುತ್ತಲ್ಲ ಹಂಗೆ ಇದೆ. ವೀಕ್ ಡೇಸಲ್ಲಿ ಬಂದರು ಇಷ್ಟೊಂದು ಕ್ರೌಡ್ ಇದೆ ಅಂತ ಶಾಕ್ ಆಗ್ತಾಯಿದ್ದೀನಿ. ಓ ಬಾಯ್,
Guess you're trying to stay strong and fake a smile until I look away. But I've known you too long, it hurts to watch your blue eyes fade to gray as you fade away.
this
As you fade away.
ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದಕ್ಕೂ ಸಾರ್ಥಕ.
Yeah, I'm about to fade away. Cause every time I wake up I feel like it's Monday. Something's going wrong with all the chemicals up in my brain. All of a sudden I don't look at anything the same way. Gotta build up of my thoughts sitting in an ashtray. I'm sorry that I'm so inconvenient. No.
ಇಷ್ಟೊತ್ತು ನಾನು ವಾಪಸ್ ಹೋಗ್ತೀನೋ ಇಲ್ವೋ, ಎಲೆಕ್ಟ್ರಿಕ್ ಗಾಡಿ ತಂದುಬಿಟ್ಟಿದ್ದೀನಿ ಅಂತ ಟೆನ್ಷನಲ್ಲಿದ್ದೆ ಆ್ಯಕ್ಚುಲಿ. ಸೊ ಇಲ್ಲಿಗೆ ಬಂದಮೇಲೆ ವಾಪಸ್ ಹೋಗ್ಬೇಕಾ ಅಂತ ಅನ್ನಿಸ್ತಾ ಇದೆ.
Fade away. As you fade away.
Nandi ಹಿಲ್ಸ್ನ ಬೆಂಗಳೂರಿನ ಸ್ವರ್ಗ ಅಂತ ಯಾಕೆ ಕರೀತಾರಂತ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. sunrise ಇವಾಗ ಆಗ್ತಾಯಿದೆ. sunrise ಆದ ತಕ್ಷಣ ಎಲ್ಲರದು ರಿಯಾಕ್ಷನ್ಗಳು ನೋಡಿ. ವಾಹ್, golden sun, oh my god. ಇಲ್ಲಿ ಕುತ್ಕೊಂಡು ಹಂಗೆ ಕ್ಯಾಲ್ಕುಲೇಷನ್ ಆಗ್ತಾಯಿದೆ, ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ಹೋಗ್ತೀನಿ. But so on the way ಎರಡು ಹೈಪರ್ ಚಾರ್ಜಿಂಗ್ ಸ್ಟೇಷನ್ಗಳಿದ್ದಾವೆ Ola ದು. ಸೊ ಅಲ್ಲಿ ಹತ್ತಿರದಲ್ಲೇನಾದ್ರೂ ತರ್ಟಿ ಪರ್ಸೆಂಟ್ಗಿಂತ ಬಿಲೋ ಹೋದರೆ ಅಲ್ಲೇ ಹತ್ತಿರದಲ್ಲಿ ಏನಾದಿದ್ದರೆ ಫಸ್ಟು ಹಾಕೊತೀನಿ. ಇಲ್ಲಾಂದರೆ ಬೆಂಗಳೂರು ರೀಚ್ ಆಗುತ್ತೆ ನಿಯರ್ಲಿ ನಿಯರ್ ಬೈ ಹೆಬ್ಬಾಳ ಅಥವಾ ಬಳ್ಳಾರಿ ರೋಡ್ ಅಂತ ಅನಿಸಿದ್ರೆ ಹೋಗ್ಬಿಡ್ತೀನಿ. ಸೊ ನೋಡೋಣ, ಆ್ಯಕ್ಚುಲಿ ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು, ಸುಮ್ಮನೆ ಇಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಏನೂ ಗೊತ್ತಾಗಲ್ಲ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಕೊನೆಯಲ್ಲಿ ಆ್ಯಕ್ಚುಯಲ್ Range ಏನಿದೆ ಅಂತ ಹೇಳ್ತೀನಿ.
ಓಕೆ, ಸೊ Nandi Hills ಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. Range ನೋಡ್ಕೊಬಿಡೋಣ ಎಷ್ಟು ತೋರಿಸ್ತಾ ಇದೆ. ನಾರ್ಮಲ್ ಮೋಡಲ್ಲಿ ಸೆವೆಂಟಿ ಫೈವ್ ಇದೆ, ಫಿಫ್ಟಿ ಒನ್ ಪರ್ಸೆಂಟ್ ಚಾರ್ಜ್ ಇರೋದು. ಓಡೋಮೀಟ್ರಲ್ಲಿ ಟೂ ತ್ರೀ ಟೂ ಫೈವ್ ಆಗಿದೆ. Fifty nine kilometres, almost sixty kilometres ಬಂದಿದ್ದೀನಿ. ಎಕೋದಲ್ಲಿ ನೈಂಟಿ ಒನ್ ತೋರಿಸ್ತಾ ಇದೆ, ನಾರ್ಮಲಲ್ಲಿ ಸೆವೆಂಟಿ ಫೈವ್ ತೋರಿಸ್ತಾ ಇದೆ. ಸೊ ನೋಡೋಣ ಎಷ್ಟು ದೂರ ಹೋಗುತ್ತೆ, ಎಲ್ಲೋಗಿ ನಿಂತ್ಕೊಳ್ಳುತ್ತೆ ಅಂತ. ಗಾಡಿ ಸ್ಟಾರ್ಟ್ ಮಾಡಿದೆ. ಸೊ ಈ ವೆಹಿಕಲಲ್ಲಿ ರೀಜನ್ ಅಂತ ಒಂದಿದೆ. ಡೌನಲ್ಲಿ ಹೋಗ್ತಾ ಇರಬೇಕಾದ್ರೆ ಈ ಥ್ರೋಟಲ್ ಇದೆಯಲ್ಲ, ಈ ಥ್ರೋಟಲ್ನ ಹಿಂಗೆ ಉಲ್ಟಾ ತಿರುಗಿಸಿದ್ರೆ ಬ್ಯಾಟ್ರಿ ಏನಿದೆಯಲ್ಲ ಅದು ಚಾರ್ಜ್ ಆಗುತ್ತೆ ಮೋಟ್ರಿಂದಾನೆ. ಮೋಟ್ರು ಅವಾಗ ಎಷ್ಟು ಸುತ್ತುತ್ತಲ್ಲ ಆ ಥರ ಸುತ್ತಿ ಸುತ್ತಿ ಅದೇ ಚಾರ್ಜ್ ಆಗುತ್ತೆ battery. Ninety one kilometre range ಇದೆ ಇವಾಗ. ಸೊ ಇವಾಗ ರೀಜನ್ ಹಾಕೊಂಡು ಹೋಗ್ತೀನಿ, ಎಷ್ಟು ಕಿಲೋಮೀಟರ್ ಜನ್ರೇಟ್ ಆಗುತ್ತೆ ಅಂತ ನೋಡೋಣ. ಸೊ ಸೆವೆನ್ ಕಿಲೋಮೀಟರ್ ಇದೆ ಆ್ಯಕ್ಚುಲಿ ಡೌನ್ ಇವಾಗ. ಗಾಡಿ ಎಕೋ ಮಾಡಲ್ಲೇ ಇದೆ. ಇವಾಗ ಮುಂದೆ ಇದು ಬಂತಲ್ಲ, ಸೊ ಇನ್ಸ್ಟೆಡ್ ಆಫ್ ಬ್ರೇಕ್ ಇಡೋದು ಬದಲು ನಾನಿಲ್ಲಿ ಹಿಂಗೆ ಉಲ್ಟಾ ತಿರುಗಿಸ್ತೀನಿ, ಅದೇ ಸ್ಲೋ ಆಗುತ್ತೆ, ಸ್ಲೋ ಆಗಿ. Wow, cycler. So ಒಂದಿನ ಇದೇ ಥರ ಸೈಕ್ಲಲ್ಲಿ ಬರ್ಬೇಕು ನಾನು. ಈ ರೀಜನ್ನ ನಂಬ್ಕೊಂಡ್ರೆ ನಾನು ಹೋಗಲ್ಲ ಮುಂದೆ. ಅಲ್ಲಲ್ಲಿ ಆಕ್ಸಿಲೇಟ್ರ್ ಕೊಡಬೇಕಾಗುತ್ತೆ, ಅಲ್ಲಲ್ಲಿ ರೀಜನ್ ಹಾಕಬೇಕಾಗುತ್ತೆ. ಬಿಸಿಲು ಎಷ್ಟೊಂದಿದ್ರೂ ಕೂಲ್ ಬ್ರೀಸ್ ಇಲ್ಲಿ. ಸೊ ಇವಾಗ ಆಲ್ರೆಡಿ ನಾನು Nandi Hills ಇಂದ ಕೆಳಗಡೆ ಇಳಿದ್ಬಿಟ್ಟಿದ್ದೀನಿ. ಸೊ ಎಷ್ಟು Range ಬಂದಿದೆ ಅಂತ ನೋಡೋಣ. ಸೊ ಇಲ್ಲಿ ನೈಂಟಿ ತ್ರೀ ಅಂತ ತೋರಿಸ್ತಾ ಇದೆ, ನೈಂಟಿ ಒನ್ ಅಂತ ಇತ್ತು, ಫಿಫ್ಟಿ ಟೂ ಅಂತ ತೋರಿಸ್ತಾ ಇದೆ. ಸೊ ಫಿಫ್ಟಿ ಒನ್ ಇತ್ತು ಅಂದರೆ ಒಂದು ಪರ್ಸೆಂಟ್ ಹೆಚ್ಚಾಗಿದೆ ಚಾರ್ಜು. ಮತ್ತು ಸೆವೆನ್ ಕಿಲೋಮೀಟರ್ ಬಂದಿದ್ದೀವಲ್ಲ, ಅಷ್ಟು ಅಷ್ಟಕ್ಕೂ ಚಾರ್ಜ್ ಖರ್ಚಾಗಿಲ್ಲ. ಫಿಫ್ಟಿ ಟೂ ಪರ್ಸೆಂಟ್ ಇದೆ, ನೈಂಟಿ ತ್ರೀ ಕಿಲೋಮೀಟರ್ ಎಕೋ ಮೋಡಲ್ಲಿ Range ಇದೆ, ಅಂದರೆ ಎರಡು ಕಿಲೋಮೀಟರ್ ಜಾಸ್ತಿ ಆಗಿದೆ. ನಿಯರ್ ಬೈ ಹೈಪರ್ ಚಾರ್ಜರ್ ನೋಡ್ಕೊತೀನಿ. ಸೊ ಇಲ್ಲೇ ಪಕ್ಕದಲ್ಲೇ ಒಂದಿದೆ, ಫೈವ್ ಪಾಯಿಂಟ್ ಒನ್ ಕಿಲೋಮೀಟ್ರಲ್ಲಿ ಒಂದಿದೆ, ಮತ್ತು ಟ್ವೆಂಟಿ ಕಿಲೋಮೀಟ್ರಲ್ಲಿ ಒಂದಿದೆ. ನೈಂಟಿ ತ್ರೀ ಕಿಲೋಮೀಟರ್ ಇರೋದ್ರಿಂದ ನಾನು ಹೋಗಬಹುದಾ ಮನೆಗೆ? ನೋಡೋಣ ಮನೆ ಎಷ್ಟು ಕಿಲೋಮೀಟರ್ ಇದೆ ಅಂತ ನೋಡೋಣ. ಮನೆ ಐವತ್ತೊಂದೇ ಇರೋದು. ಸೊ ನನಗೆ ನೈಂಟಿ ತ್ರೀ Range ಇದೆ. ಇದು Range test ವಿಡಿಯೋ ಆಗಿರೋದ್ರಿಂದ ಹೋಗ್ಬಿಡ್ತೀನಿ ಎಕೋ ಮೋಡಲ್ಲೇ, ನೋಡೋಣ. So let's see if it goes or not. Nandi Betta, ನಾವು ಹತ್ಕೊಂಬಂದಿದ್ದು ಅದೇ ಬೆಟ್ಟ.
ಕಾಣ್ತಾ ಇದೆ ನೋಡಿ. ಸೊ ಇವಾಗ ಏನಾಯ್ತಂದರೆ, ಯಾರೋ ಒಬ್ಬರು ಲಿಫ್ಟ್ ಕೇಳಿದ್ರು, ಹಿಂದ್ಗಡೆ ಕೂಡ್ಸ್ಕೊಂಡು ಅವ್ರನ್ನ ಲಿಫ್ಟ್ ಕೊಟ್ಟೆ. ಓ ಹೆಂಗೆ ಎತ್ಕೊಂಡೋಯ್ತು. ಓಕೆ, ಇವಾಗ ಒಂದು ಸ್ಟೇಟಸ್ ಅಪ್ಡೇಟ್ ಕೊಡ್ತೀನಿ. ನಾವು ಈಗ almost thirty three kilometre thirty two kilometre ಬಂದಿದ್ದೀವಿ. ಸೊ ಮನೆ ಇನ್ನೂ ಟ್ವೆಂಟಿ ಸೆವೆನ್ ಕಿಲೋಮೀಟ್ರ್ ಇದೆ. ನಮ್ಮ ಹತ್ರ Range ಫಿಫ್ಟಿ ಫೋರ್ ಇದೆ, ಅದು ನಾರ್ಮಲಲ್ಲಿ. ಎಕೋದಲ್ಲಿ ಸಿಕ್ಸ್ಟಿ ತ್ರೀ ಇದೆ. ನಾವು ಹೋಗ್ಬೇಕಾಗಿರೋದು ಟ್ವೆಂಟಿ ಸೆವೆನ್ನೇ. ಸೊ ನಾನೇನು ಡಿಸೈಡ್ ಮಾಡಿದೆ ಅಂದರೆ, ಮನೆಗೆ ಹೋಗ್ಬಿಡೋಣ, ಹೋಗುತ್ತೋ ಇಲ್ವೋ ನೋಡೇ ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ Daredevil Techನ ಡೇರ್ ಡೆವಿಲ್ ಚಾಲೆಂಜ್ ರೆಡಿನಾ? Let's go. Road ಇಷ್ಟು ಅಗಲ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಅಯ್ಯೋ ಹೆಂಗೆ ಬರ್ತಾವನ ಗುರು, ಆರ್ನ್ ಮಾಡೋ, ಅಯ್ಯೋ ಭಯ ಪಟ್ಕೊಂಡ್ಬಿಟ್ಟೆ. ಎಂತೆಂಥ ಒಳ್ಳೊಳ್ಳೆ ಡೈಲಾಗ್ಗಳು ಹೇಳ್ದೆ, ಆ ಡೈಲಾಗೆಲ್ಲ ರೆಕಾರ್ಡೇ ಆಗಿಲ್ಲ, ಏನು ಮಾಡೋದು. ಹಾಂ, ಏಕೋ ಮೋಡಲ್ಲೇ ಓಡಿಸಿ ಓಡಿಸಿ ಬೆನ್ನೆಲ್ಲ ನೋವು, ಬೆನ್ನೆಲ್ಲ ನೋವು. ನೋಡೇ ಬಿಡೋಣ ಇವತ್ತು Ola ನನ್ನ ಮನೆಗೆ ತಲುಪಿಸುತ್ತೋ ಇಲ್ಲ ರೋಡಲ್ಲೇ ಬಿಸಾಕುತ್ತೋ ಯಾವನಿಗೆ ಗೊತ್ತು. ಬಟ್ Ola ಗೊತ್ತಿರುತ್ತೆ ಅಲ್ವಾ? Ola ಆ್ಯಕ್ಚುಲಿ ಈ ಗಾಡಿ ಹೆಸರು Ola ಅಲ್ಲ, ಈ ಗಾಡಿ ಹೆಸರು ನಾನು ಪ್ರೀತಿಯಿಂದ Aarohi ಅಂತ ಇಟ್ಟಿದ್ದೀನಿ. Aarohi ಯಾವ ಹೆಸರು ಅಂತ ಕೇಳೋಕೆ ಹೋಗ್ಬೇಡಿ, ಯಾವ ಹುಡುಗಿ ಹೆಸರು ಅಂತ ಕೇಳೋಕೆ ಹೋಗ್ಬೇಡಿ, ನಿಮ್ಮ ಹಳೆ ಡವ್ವ ಅಂತ ಕೇಳೋಕೆ ಹೋಗ್ಬೇಡಿ, ಅದು ಯಾವುದೂ ಅಲ್ಲ. Aarohi ಅನ್ನೋದು ನನಗೆ ಒಂಥರ ಇಷ್ಟ ಆದಂಥ ಹೆಸರು. ಇವಾಗ ಈ ನನ್ನ Ola ಸ್ಕೂಟಿಗೆ Aarohi ಅಂತ ಹೆಸರಿಟ್ಟಿದ್ದೀನಿ. ಓಲಾದವರು ಹೆಜ್ಜೆ ಹೆಜ್ಜೆಗೂ ಒಂದು ಹೈಪರ್ ಸ್ಟೇಷನ್ ಇಟ್ಬಿಟ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಈ ಥರ ಸೋಲೋ ಟ್ರಾವೆಲ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ನನಗಂತೂ. ಚಿಕ್ಕ status update, twenty eight percent ಇದೆ. ಫಾರ್ಟಿ ನೈನ್ ಕಿಲೋಮೀಟ್ರಲ್ಲಿ ಎಕೋ ಮೋಡಲ್ಲಿ ಹೋಗ್ಬೋದು, ಫಾರ್ಟಿ ತ್ರೀಲಿ ನಾರ್ಮಲ್ ಮೋಡು. ಮನೆ ಕೇವಲ ಹದಿನೇಳು ಕಿಲೋಮೀಟರ್ ಅಷ್ಟೇ. ಸೊ ನನಗಂತೂ ಒನ್ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ನಾನು ಮನೆಗೆ ಹೋಗ್ತೀನಿ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಸೊ ಫೈನಲ್ ಔಟ್ಪುಟ್ ಹೀಗಿದೆ. ಸೊ ಮಧ್ಯ ರೆಸ್ಟ್ ಕೊಟ್ಟಿದ್ದೆ ಗಾಡಿಗೆ, ಅದಕ್ಕೆ ಟ್ರಿಪ್ ರಿಸೆಟ್ ಆಗಿದೆ. ಸೊ ಏಯ್ಟೀನ್ ಪರ್ಸೆಂಟ್ ಚಾರ್ಜ್ ಬಾಕಿ ಇದೆ, ಅಂದರೆ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ ಹೋಗುತ್ತೆ ಅಂತ ಹೇಳುತ್ತೆ ಇದು. ಸೊ ಟ್ವೆಂಟಿ ಏಯ್ಟ್ ಹೋಗಲ್ಲ, ಒಂದು ಹದಿನೈದು ಹೋಗ್ಬೋದು, ಇಲ್ಲ ಇಪ್ಪತ್ತು ಹೋಗ್ಬೋದು maximum. Double two double six ಇತ್ತು, ಇವಾಗ ಟೂ ತ್ರೀ ಏಯ್ಟ್ ಟೂ ಆಗಿದೆ. ಅಂದರೆ ಎಷ್ಟು ಕಿಲೋಮೀಟ್ರ್ ಓಡಿದೆ ಒಂದು ದಿನದಲ್ಲಿ ನೋಡೋಣ. ಸೊ ನೂರ ಹದಿನಾರು ಕಿಲೋಮೀಟ್ರ್ ಓಡಿಸಿದ್ದೀನಿ ಇವತ್ತು. ಅದರಲ್ಲಿ ninety nine point six kilometre eco ಮೋಡಲ್ಲಿ, normal ಮೋಡಲ್ಲಿ fifteen kilometre and sports ಮೋಡಲ್ಲಿ one point seven kilometre. Max speed eighty touch ಮಾಡಿದ್ದೀನಿ. ಅದರಲ್ಲಿ ಇನ್ನೂ ಹದಿನೆಂಟು ಪರ್ಸೆಂಟ್ ಬಾಕಿ ಇದೆ. ಟ್ವೆಂಟಿ ಏಯ್ಟ್ ಕಿಲೋಮೀಟರ್ ನಾರ್ಮಲ್ ಮೋಡಲ್ಲಿ ಹೋಗ್ಬೋದು ಅಂತ ಹೇಳ್ತಾ ಇದೆ. ಸೊ ಅಂದರೆ ನಮ್ಮ Range ಎರಡು ಆಡ್ ಮಾಡಿದ್ರೆ ಅರೌಂಡ್ ನೂರ ಮೂವತ್ತ ನೂರ ಮೂವತ್ತಾರು ಒನ್ ತರ್ಟಿ ಸಿಕ್ಸ್. ಅದರಲ್ಲೂ eco mode most of the time eco mode use ಮಾಡಿದ್ದೀನಿ. ಕೆಲವೊಂದು ಸಲ ನಾರ್ಮಲ್ ಮೋಡ್ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ನೋಡಿದ್ರಲ್ಲ, Nandi Hills ಗೆ ಹೋಗಿ ಬರಬಹುದು, ಅದು ನೀವು ನಿಯರ್ ಬೈ ಹೆಬ್ಬಾಳ ಇದ್ದರೆ ಮಾತ್ರ. ಸೊ ನೀವೇನಾದರೂ ಎಲೆಕ್ಟ್ರಾನಿಕ್ ಸಿಟಿ ಅಥವಾ ಕೆಂಗೇರಿ ಆ ಕಡೆ ಏನಾದ್ರು ಇದ್ದರೆ ಪಕ್ಕ ಆಗಲ್ಲ. ನಿದ್ದೆ ಇಲ್ಲದೆ ಸರಿಯಾಗಿ ಕಣ್ಣಿಗೆ ಒಂಥರ ಆಗಿಬಿಟ್ಟಿದೆ ಕಣ್ಣೆಲ್ಲ, ಫಸ್ಟು ಮಲ್ಕೋಬೇಕು. ಸೊ ಫೈನಲ್ ಕನ್ಕ್ಲೂಷನ್, ಹೋಗಬಹುದು, ಬಟ್ ನಾನು ಹೋದೆ ಅಂತ ಹೋಗ್ಬಾರ್ದು ಯಾರಾದ್ರೂ. ಆ್ಯಕ್ಚುಲಿ ಈ ಗಾಡಿ ಹೋಯ್ತು ಅಂತ ಹೋಗ್ಬಿಡ್ಬಾರ್ದು. ಫಸ್ಟ್ ಆಫ್ ಆಲು ಇವಾಗ ನಾನು ತೊಗೊಂಡಿರೋದು ಒಂದು ರಿಸ್ಕ್ ಅಂತ. ಈ ವಿಡಿಯೋ ಮಾಡೋದಕ್ಕೋಸ್ಕರನೇ ಈ ರಿಸ್ಕ್ ತೊಗೊಂಡಿದ್ದೀನಿ. ಅದು ಏನೇ ಆಗಲಿ, ಮಧ್ಯದಲ್ಲಿ ಗಾಡಿ ಕೈ ಕೊಡ್ತೋ ಏನೇ ಆದ್ರೂ ಎಲ್ಲದಕ್ಕೂ ರೆಡಿ ಇದ್ದು ನಾನು ಇದನ್ನು ಚಾಲೆಂಜನ್ನ ಅಕ್ಸೆಪ್ಟ್ ಮಾಡಿಕೊಂಡು ಮಾಡಿದ್ದೀನಿ. ಸೊ ನಿಮ್ಮಲ್ಲಿ ಯಾರಾದರೂ ಹೋಗಬೇಕು ಅಂತ ಈ ವಿಡಿಯೋ ನೋಡ್ಬಿಟ್ಟು ಹೋದರೆ ಪಕ್ಕಾ ಕೆಲವೊಂದು ಸಲ ಎಡವಟ್ಟು ಆಗ್ಲೂಬೋದು ಅಥವಾ ಕೆಲವೊಂದು ಸಲ ಸಕ್ಸಸ್ಫುಲ್ಲು ಆಗ್ಬೋದು. It depends on your riding style. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ ಯಾಕೆ ಇಷ್ಟ ಆಗಿಲ್ಲ ಅಂತ. ಆದಷ್ಟು ಜನಕ್ಕೆ ಶೇರ್ ಮಾಡಿ ವಿಡಿಯೋನ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ.